ನಾವು ದಿನವೂ ನೋಡುವ ಈ ಜಗತ್ತು ನಿಜವಾಗಿಯೂ ನಿಜವೇ? ನಾವು ಕಣ್ಣು ತೆರೆದಾಗ ಕಾಣುವ ಮನೆ, ರಸ್ತೆ, ಜನ, ಬೆಳಕು ಇವೆಲ್ಲವೂ ನಿಜ ಅಂತ ನಮ್ಗೆ ಅನಿಸುತ್ತೆ. ಆದ್ರೆ ಒಂದು ಕ್ಷಣ ಯೋಚಿಸಿ ನೋಡಿ. ಅಥವಾ ನಿಮ್ಮ ಮೆದುಳು ನಿಮ್ಗೆ ತೋರಿಸುತ್ತಿರೋ ಒಂದು ಚಿತ್ರವೇನಾ? ಈ ಪ್ರಶ್ನೆ ಕೇಳಿದ್ರೆ ಸ್ವಲ್ಪ ವಿಚಿತ್ರ ಅನಿಸಬಹುದು ಅಂತ ನಮ್ಗೆ ಅನಿಸುತ್ತೆ. ಆದ್ರೆ ಕಣ್ಣುಗಳು ಕೇವಲ ಬೆಳಕನ್ನು ಹಿಡಿಯುತ್ತವೆ. ಅರ್ಥ ಮಾಡೋದು ನಮ್ಮ ಮೆದುಳು. ಅಂದರೆ ನಾವು ನೋಡುವ ಪ್ರತಿಯೊಂದು ವಸ್ತು ಮೊದಲು ಮೆದುಳಿನೊಳಗೆ ನಿರ್ಮಾಣವಾಗುತ್ತೆ. ಮೆದುಳು ತಪ್ಪು ಮಾಡಿದ್ರೆ ನಾವು ನೋಡುವ ಜಗತ್ತು ತಪ್ಪಾಗಲ್ವಾ? ಒಮ್ಮೆ ನಿಮ್ಮ ಕನಸನ್ನು ನೆನಪಿಸಿಕೊಳ್ಳಿ. ಕನಸಿನಲ್ಲಿ ನೀವು ಓಡ್ತಿರುತ್ತೀರಿ, ಭಯವಾಗುತ್ತೆ, ನೋವು ಆಗುತ್ತೆ, ಆನಂದವೂ ಆಗುತ್ತೆ. ಆ ಕ್ಷಣದಲ್ಲಿ ಅದು ನಿಜವೇ ಅಂತ ಅನಿಸುತ್ತೆ. ಕನಸು ಮುಗಿದ ಮೇಲೆ ಮಾತ್ರ ನಮ್ಗೆ ಗೊತ್ತಾಗುತ್ತೆ ಅದು ಕನಸು ಅಂತ. ಹಾಗಾದ್ರೆ ಈಗ ನೀವು ಎಚ್ಚರದಲ್ಲಿದ್ದೀರಾ ಅಥವಾ ಇನ್ನೊಂದು ದೊಡ್ಡ ಕನಸಿನೊಳಗಿದ್ದೀರಾ? ವಿಜ್ಞಾನಿಗಳು ಒಂದು ಪ್ರಯೋಗ ಮಾಡಿದರು. ಒಬ್ಬನ ಎಡ ಕಣ್ಣಿಗೆ ಒಂದು ಚಿತ್ರ ತೋರಿಸಿದರು, ಬಲ ಕಣ್ಣಿಗೆ ಇನ್ನೊಂದು ಚಿತ್ರ. ಆ ವ್ಯಕ್ತಿ ಎರಡನ್ನೂ ಒಂದೇ ಸಮಯದಲ್ಲಿ ನೋಡಲಾರ. ಕೆಲವೊಮ್ಮೆ ಒಂದು ಚಿತ್ರ ಕಾಣುತ್ತೆ, ಮತ್ತೆ ಕ್ಷಣದಲ್ಲೇ ಇನ್ನೊಂದು ಚಿತ್ರ. ಅಂದರೆ ನಾವು ನೋಡುವ ಜಗತ್ತು ಸ್ಥಿರ ಅಲ್ಲ, ಅದು ಬದಲಾಗುತ್ತಿರುತ್ತೆ. ಬಣ್ಣರಹಿತ, ಸುಂದರ, ಭಯಾನಕ ಅಥವಾ ಸಾಮಾನ್ಯ. ಇವೆಲ್ಲ ಮೆದುಳಿನ ವ್ಯಾಖ್ಯಾನ. ನಿಮ್ಮ ಮೆದುಳು ಇಲ್ಲದೆ ಈ ಜಗತ್ತು ಬಣ್ಣರಹಿತ, ಸುಂದರ, ಭಯಾನಕ ಅಥವಾ ಸಾಮಾನ್ಯ. ಇವೆಲ್ಲ ಮೆದುಳಿನ ವ್ಯಾಖ್ಯಾನ. ಹಾಗಾದ್ರೆ ಪ್ರಶ್ನೆ ಇದು, ಎಲ್ಲರಿಗೂ ಒಂದೇ ಜಗತ್ತು ಕಾಣುತ್ತದಾ? ಉತ್ತರ ಇಲ್ಲ. ಜಗತ್ತು ಒಂದೇ, ಅನುಭವ ಬೇರೆ. ಒಬ್ಬನಿಗೆ ಸುಂದರವಾಗಿರೋದು ಇನ್ನೊಬ್ಬನಿಗೆ ಭಯಾನಕ, ಮತ್ತೊಬ್ಬನಿಗೆ ಅರ್ಥವೇ ಆಗಲ್ಲ. ಇದಕ್ಕೆ ಕಾರಣ ಜಗತ್ತು ಅಲ್ಲ, ನಮ್ಮ ಮೆದುಳು. ಇದೀಗ ಒಂದು ಸ್ವಲ್ಪ ಭಯಾನಕ ಸತ್ಯ. ನಿಮ್ಮ ಮೆದುಳು ನಿಮ್ಗೆ ಸತ್ಯವನ್ನು ಪೂರ್ಣವಾಗಿ ತೋರಿಸೋದಿಲ್ಲ. ಅದು ಉಪಯೋಗಿ ಅನ್ನಿಸಿದಷ್ಟು ಮಾತ್ರ ತೋರಿಸುತ್ತದೆ. ಅಂದರೆ ನೀವು ಬದುಕಲು ಬೇಕಾದಷ್ಟು ಮಾತ್ರ. ಇದಕ್ಕಿಂತ ಹೆಚ್ಚು ನೋಡಿದ್ರೆ ನೀವು ಗಾಬರಿಯಾಗಬಹುದು. ಅದಕ್ಕೇ ಮೆದುಳು ಫಿಲ್ಟರ್ ಮಾಡುತ್ತದೆ. ವಿಜ್ಞಾನಿಗಳು ಒಂದೇ ಮಾತು ಹೇಳುತ್ತಾರೆ, ನಾವು ನೋಡುವ ಜಗತ್ತು ಪೂರ್ಣ ಸತ್ಯ ಅಲ್ಲ, ಅದು ಬದುಕಲು ಸಹಾಯ ಮಾಡುವ ಒಂದು ವರ್ಷನ್ ಮಾತ್ರ. ಒಮ್ಮೆ ಯೋಚಿಸಿ ನೋಡಿ, ನಿಮ್ಮ ಸುತ್ತಮುತ್ತ ನೀವು ನೋಡದೇ ಇರುವಷ್ಟು ವಿಷಯಗಳು ಇರಬಹುದು. ಆದ್ರೆ ನಿಮ್ಮ ಮೆದುಳು ಅವುಗಳನ್ನು ಅಡಗಿಸಿರಬಹುದು. ಹಾಗಾದ್ರೆ ನಿಜವಾದ ಜಗತ್ತು ಹೇಗಿರಬಹುದು? ಅದನ್ನು ಯಾರೂ ನೋಡಿಲ್ಲ. ನಾವು ಎಲ್ಲರೂ ನಮ್ಮ ಮೆದುಳಿನ ಸೃಷ್ಟಿಯೊಳಗೆ ಬದುಕುತ್ತಿದ್ದೀವಿ. ಇದೀಗ ಕೊನೆಯ ಪ್ರಶ್ನೆ, ನೀವು ಈ ಕ್ಷಣ ನೋಡ್ತಿರೋದು ನಿಜವೇ ಅಥವಾ ನಿಮ್ಮ ಮೆದುಳು ನಿಮ್ಗೆ ಕೊಡ್ತಿರೋ ಒಂದು ಅನುಭವವೇ? ಈ ಪ್ರಶ್ನೆಗೆ ಇವತ್ತು ಯಾರಿಗೂ ಉತ್ತರ ಇಲ್ಲ. ವಿಜ್ಞಾನಕ್ಕೂ ಇಲ್ಲ, ಮಾನವನಿಗೂ ಇಲ್ಲ. ಬಹುಶಃ ಈ ಪ್ರಶ್ನೆಯೇ ಒಂದು ರಹಸ್ಯ. ಆದ್ರೆ ಒಂದು ವಿಷಯ ಖಚಿತ, ನೀವು ಈ ವಿಡಿಯೋ ಇಲ್ಲಿವರೆಗೂ ನೋಡಿದ್ದರೆ ನೀವು ಸಾಮಾನ್ಯ ವ್ಯಕ್ತಿಯಲ್ಲ.
ನೀವು ಯೋಚಿಸುವ ವ್ಯಕ್ತಿ. ಈ ಚಾನೆಲ್ ಸಾಮಾನ್ಯ ಕತೆಗಳಿಗಾಗಿ ಅಲ್ಲ. ಇಲ್ಲಿ ಪ್ರತಿ ಕಥೆಯು ನಿಮ್ಮ ಯೋಚನೆಗೆ ಪ್ರಶ್ನೆ ಹಾಕುತ್ತದೆ, ನಿಮ್ಮ ಮನಸ್ಸನ್ನು ಕದಿಯುತ್ತದೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಮುಂದಿನವು ಇದಕ್ಕಿಂತಲೂ ಆಳವಾದವು, ಇದಕ್ಕಿಂತಲೂ ಅಶಾಂತ.
Mystery Zone Kannada.
ಇಲ್ಲಿ ಪ್ರತಿ ಕಥೆ ಒಂದು ಅನುಭವ. ಈ ಪ್ರಯಾಣದ ಭಾಗವಾಗಬೇಕೆಂದರೆ ಲೈಕ್ ಮಾಡಿ,
Subscribe.
ಏಕೆಂದರೆ ಮುಂದಿನ ಕತೆ ನಿಮ್ಮ ರಿಯಾಲಿಟಿ ಅನ್ನೇ ಪ್ರಶ್ನೆ ಮಾಡುತ್ತದೆ.